ಒಬ್ಬ ರೈತ ಹೊಲದಲ್ಲಿ ಬೀಜನ ಹಾಕಿ ಬಿತ್ತನೆಯನ್ನು ಮಾಡಿ ಬಳಿಕ ಅವನಿಗೆ ಅದರ ಫಲ ಬೆಳೆ ಬರಲಿಲ್ಲಪ್ಪ ಅಂತಂದ್ರೆ ರೈತನಿಗೆ ಎಷ್ಟು ಕಷ್ಟ ಆಗುತ್ತೆ ನೋಡ್ರಿ. ಅದೇ ಥರ ನಮ್ಮ ಯೂಟ್ಯೂಬರ್ಗಳು ಭಾಳಷ್ಟು ಸ್ಕ್ರಿಪ್ಟ್ ಬರೆದು, ರೈಟಿಂಗ್ ಮಾಡಿ, ಸಾಂಗ್ಸ್ ಬರೆದು, ಪ್ರಯತ್ನಗಳು ಭಾಳಷ್ಟು ಮಾಡಿ, ವಿಡಿಯೋ ಮಾಡಿ, ಎಡಿಟಿಂಗ್ ಮಾಡಿ, ಎಲ್ಲ ಕೆಲಸಗಳು ಮಾಡಿದ ಬಳಿಕ ಅದರದ್ದು ಫಲ ಸಿಗಲಿಲ್ಲಪ್ಪ ಅಂತಂದ್ರೆ ಎಷ್ಟು ಕಷ್ಟ ಆಗ್ತದೆ ರೀ. ಹಾಗೆ ಇವತ್ತೊಂದು ಹೊಸ ಸುದ್ದಿ ತೊಗೊಂಬಂದೇನಿ ರೀ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Mister Kannada channel YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಉಸ್ಮಾನ್. ನಾನು ಇವತ್ತು ಹೊಸದೊಂದು ಸುದ್ದಿ ತೊಗೊಂಬಂದೇನಿ ರೀ. ಕಾವು ಕಾವು ಕರಿತೈತಿ ಗೋವಾ ಅಂಥೇಳಿ. ಕಾವು ಕಾವು ಕರಿತೈತಿ ಗೋವಾ ಅಂತ ಹೇಳಿ ನೀವೇ ಎಲ್ಲ ಇತ್ತೀಚಿನಾಗ ಇದೇ ತಿಂಗಳದಾಗ ಡಿಸೆಂಬರ್ ಮತ್ತು ಜನವರಿದಾಗ ಫುಲ್ ವೈರಲ್ ಆಗಿತ್ತು ರೀ. ಯಾಕಪ್ಪ ಅಂತಂದ್ರೆ ಜನವರಿ ಒಂದನೇ ತಾರೀಕಿಗೆ ಎಲ್ಲರೂ ಗೋವಾಕ್ಕೆ ಹೋಗ್ತಿರ್ತಾರ, ಗೋವಾಕ್ಕೆ ಹೋಗ್ಬೇಕು, ಪಾರ್ಟಿ ಮಾಡಬೇಕು, ಫ್ರೆಂಡ್ಸ್ದಾಗ ಪ್ಲ್ಯಾನಿಂಗ್ ಮಾಡ್ತಾರ, ಆ ಕಡೆ ಈ ಕಡೆ ಹೋಗ್ಬೇಕಂತ ಹೇಳಿ. ಹಿಂಗೆ ಇದನ್ನು ಸ್ಕ್ರಿಪ್ಟ್ ಮಾಡಿ ಸಾಂಗ್ ತಯಾರು ಮಾಡಿದರು. ಯಾರಪ್ಪ ಅಂತಂದ್ರೆ ನಮ್ಮ ಪ್ರಕಾಶ್ ಆರ್ ಕೆ ಅವರು. ಇವರು ನಮ್ಮೂರ್ದವರೇ, ಬಿಜಾಪುರದವರು. ಪಾಪ ಇವ್ರದ್ದೊಂದು ಒಳ್ಳೆ ಸಾಂಗ್ ಮಾಡಿದ್ರು, ಪ್ರಯತ್ನ ಮಾಡಿ ಭಾರಿ ವೈರಲ್ದಾಗ ಹೊಂಟಿತ್ತು ರೀ, ನ್ಯೂಸ್ದಾಗ ಬಂದಿತ್ತು, ಟ್ರೆಂಡಿಂಗ್ದಾಗ ಬಂದಿತ್ತು ವಿಡಿಯೋ. ಆದ್ರೆ ಅವ್ರ ಚಾನಲ್ ಯಂತ್ರ ಈ ಕಾವು ಕಾವು ಕರಿತೈತಿ ಗೋವಾ ಅಂತ ಹೇಳಿ ಸಾಂಗ್ ಏನಾಗೈತಿ, ಡಿಲೀಟ್ ಆಗ್ಬಿಟ್ಟೈತ್ರಿ. ಯಾಕಪ್ಪ ಡಿಲೀಟ್ ಆಗೈತಿ ಅಂತ ಹೇಳಿ ಪ್ರಶ್ನೆ ಕೇಳಿದ್ರೆ, ಈಗ ಏನಾಗೈತಪ್ಪ ಅಂತಂದ್ರೆ ಇವರೆಲ್ಲ ಪ್ರಯತ್ನ ಮಾಡಿದರು, ಎಲ್ಲ ಸ್ಕ್ರಿಪ್ಟ್ ಬರೆದ್ರು, ರೈಟಿಂಗ್ ಮಾಡಿದ್ರು, ಸಾಂಗ್ ತಯಾರು ಮಾಡಿದ್ರು, ಎಲ್ಲ ಮಾಡಿದ್ರು. ಅದ್ರಾಗ ಒಂದು ತಪ್ಪು ಏನು ಮಾಡಿದ್ರಪ್ಪ ಅಂತಂದ್ರೆ, ಇವರು ಹಳೇದು ಪಿಕ್ಚರ್ ಹಾಡಿಂದು, ಸಿನಿಮಾ ಹಾಡಿಂದು ಒಂದು ಮ್ಯೂಸಿಕ ಕಾಪಿ ಮಾಡ್ಕೊಂಡಿದ್ರು. ಕಾಪಿ ಮಾಡ್ಕೊಂಡು ತಗೊಂಡು ಸ್ವಂತ ಅಷ್ಟೆಲ್ಲ ಮಾಡಿದ್ರು, ಸ್ವಂತ ಒಂದು ಮ್ಯೂಸಿಕ್ ಮಾಡ್ಬೇಕಾಗಿತ್ತಲ್ರಿ. ಅದ್ರ ಫಸ್ಟ್ ಎಕ್ಸ್ಪೀರಿಯನ್ಸ್. ಮತ್ತೆ ಈ ಸಲ ಮಾಡಿಲ್ಲ ಬಿಡ್ರಿ, ಮತ್ತೆ ಮತ್ತೆ ಹೊಸ ಹೊಸ ಈ ವಿಡಿಯೋ ಬಂದು ಹೂಸ್ ಬಿಟ್ಟಾರೆ ಅಂತ ಹೇಳಿ ಅದ್ರಾಗ ಮಾಡಬಾರ್ದಾಗಿತ್ತು. ಪಾಪ ಅವರಿಗೆ ಭಾರಿ ನುಕ್ಸಾನ್ ಆಯಿತು, ಮನ್ಸಿಗೆ ಭಾಳ ನೋ ನೋವು ಆಯಿತು, ಬೇಜಾರಾಯಿತು. ನೋಡೋರ್ಗೆ ಎಲ್ಲರಿಗೆ ಹೇಳ್ತೀನಿ, ಅವರು ಚಾನಲ್ ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಏನಪ್ಪ ಅಂತಂದ್ರೆ ಕಾವು ಕಾವು ಕರಿತಿದ್ದಿ ಗೋವಾ ಅಂತ ಹೇಳಿ ಒಂದು ಹಳೆ ಹಾಡಿಂದು ಮ್ಯೂಸಿಕ್ ಏನು ಮಾಡಿದ್ರು ಇವರು, ಕಾಪಿ ಮಾಡ್ಕೊಂಡಿದ್ರು. ಆ ಮ್ಯೂಸಿಕ್ ತಗೊಂಡು ಅದಕ್ಕೆ ಮ್ಯೂಸಿಕ್ ಕೊಟ್ಟು ಕಾವು ಕಾವು ಕರಿತೈತಿ ಗೋವಾ ಅಂತ ಹೇಳಿ ಹಾಡು ತಯಾರು ಮಾಡಿದ್ರಿ. ಹಾಡು ತಯಾರು ಮಾಡಿದ ಬಳಿಕ ಅಪ್ಲೋಡ್ ಮಾಡಿ ಎಂಟು ದಿವಸ ಆಗಿರಲಿಲ್ಲ, ಟ್ರೆಂಡಿಂಗ್ನಾಗ ಹೊಂಟು ಬಿಡ್ತೀರಿ. ಹಿಂಗೆ ಭಾರಿ ಭಾರಿ ಟ್ರೆಂಡಿಂಗ್ದಾಗ ಹೋದ ಕೂಡ್ಲೇನೆ ಮ್ಯೂಸಿಕ್ ಡೈರೆಕ್ಟರ್ಗಳು ಇರ್ತಾರಲ್ಲ, ಮ್ಯೂಸಿಕ್ ತಯಾರು ಮಾಡಿದವರು, ಅವರೆಲ್ಲಿ ಸುಮ್ ಕುಂದಿರ್ತಾರ್ರಿ. ಒಪ್ಪ ಇದ್ರದ್ದು ಮಾಲಕ ನಾವಿದ್ದೇವು ಅಂಥೇಳಿ ಮೆಸೇಜ್ ಮಾಡೇ ಬಿಟ್ಟಿರ್ರಿ. ಈ ಹಾಡದ ಮಾಲಕ ನಾವಿದ್ದೇವು, ಇಲ್ಲ ಕಾಪಿರೈಟ್ ಕೊಡ್ತೇವು, ಇಲ್ಲಪ್ಪ ಅಂತಂದ್ರೆ ಇದು ಹಾಡು ನಮಗೆ ಬಿಟ್ಟು ಕೊಡಬೇಕು. ಅವರೆಲ್ಲ ಪ್ರಯತ್ನ ಮಾಡಿದ್ರಿ ಕಾಂಪ್ರಮೈಸ್ ಮಾಡ್ಬೇಕಂತ ಹೇಳಿ. ಇದ್ರದ್ ಬಗ್ಗೆ ಸ್ಕ್ರೀನ್ ಶಾಟ್ ಏನು ಹಚ್ಚಿನ ನೀವು ಅವ್ರ ಚಾನಲ್ದಾಗ ಪ್ರಕಾಶ್ ಆರ್ ಕೆ ಅಂತ ಹೇಳಿ ಅವ್ರ ಚಾನಲ್ದಾಗ ಹೋಗಿ ನೀವು ನೋಡ್ಬೋದು. ಏನೈತಪ್ಪ ಅಂತಂದ್ರೆ ಅವರೆಲ್ಲ ಏನೈತಿ ಸ್ಟೋರಿ ಎಲ್ಲ ಪೂರ ಹೇಳ್ಯಾರ. ಅದ್ರದ್ದು ನಾನೇ ಸ್ವಲ್ಪ ಉಲ್ಲೇಖ ಮಾಡಾಕತ್ತೀನಿ. ಅವರು ಅದ್ರದ್ದು ತಗೊಳ್ಳಾರ ಬಟ್ಯಾಕ ಅವ್ರು ಮ್ಯೂಸಿಕ್ದು ಯಾರು ಮಾಲಕರಿದ್ರು ಅವ್ರದ್ದು ಯೂಟ್ಯೂಬ್ ಚಾನಲ್ ಐತ್ರಿ. ಅವರು ಇದು ಮ್ಯೂಸಿಕ್ದು ಮಾಲಕರು ನಾವಿದ್ದೆವು, ಇದು ಏನು ಹಾಡು ಐತಿ ನೀವು ನಮಗೆ ಕೊಡಬೇಕು. ಅವರೆಲ್ಲ ಕಾಂಪ್ರಮೈಸ್ ಮಾಡಕ್ಕೆ ಇದ್ರದ್ದೇನು ದುಡ್ಡು ಬರ್ತೈತಿ, ಇದ್ರದ್ದೇನು ರೊಕ್ಕ ಬರ್ತೈತಿ, ಅದೆಲ್ಲ ಇಬ್ಬರು ಕೂಡ ಹಂಚ್ಕೊಳಮಿ, ಎಷ್ಟರ ಕಿರ್ಲಾಕ ಸ್ವಲ್ಪರ ನಮಗೆ ಕೊಡಾಕತ್ತೀರಿ ಹೇಳಿ. ಆದ್ರೆ ಅವ್ರು ಕೇಳಿಲ್ರಿ. ಕೇಳಲಾರ ಬಟ್ಯಾಕ ಕಡೆಗೆ ಇವರು ಕಾಪಿರೈಟ್ ಅದಕ್ಕೆ ಚಾನಲ್ ಇಷ್ಟಕ್ಕೊಂದು ಮೈನತ್ ಪ್ರಯತ್ನ ಮಾಡಿ ಬೆಳೆಸಿದ ಚಾನಲ್ ಕಾಪಿರೈಟ್ ಬಂತಪ್ಪ ಅಂತಂದ್ರೆ ವಿಡಿಯೋ ಚಾನಲ್ ಡಿಲೀಟ್ ಆಗ್ತೈತಿ, ಮೂರು ಕಾಪಿರೈಟ್ ಬಂತಂದ್ರೆ. ಅದ್ರ ಸಲಾಗಿ ವಿಡಿಯೋನೇ ಡಿಲೀಟ್ ಮಾಡಿಬಿಡಮ್ ಅಂಥೇಳಿ ನಮ್ಗೆ ಕೇಳಿ ಭಾಳ ನೋವಾಯಿತು, ಬೇಜಾರು ಅನ್ನಿಸ್ತು. ನಿಮ್ಗನು ಭಾಳ ಅವ್ರಿಗೆ ಸಪೋರ್ಟ್ ಮಾಡೋರಿಗೆ ನಿಮ್ಗನು ನೋವಾಗಿರ್ಬೋದು, ಬೇಜಾರಾಗಿರ್ಬೋದು. ಇರಲಿ, ಮುಂದೆ ಹೊಸ ಹೊಸ ವಿಡಿಯೋಗಳು ಬರ್ತಿರ್ತಾವ, ಹೊಸ ಹೊಸ ಹಾಡುಗಳು ಮತ್ತು ಕಾಮಿಡಿಗಳು ಹಾಕ್ತಿರ್ತಾರೆ. ಅವ್ರದ್ದು ಚಾನಲ್ಗೆ ನೀವು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ದೇನು ಭಾಳಷ್ಟು ನಮ್ದೇನು ಸಬ್ಸ್ಕ್ರೈಬ್ ಏನು ಇಲ್ಲರಿ, ಆದ್ರೂ ನಾವು ಒಂದು ಪ್ರಯತ್ನ ಮಾಡಕತ್ತೀವಿ, ಮಾಡ್ಬೇಕಪ್ಪ ಏನಾರ ಒಂದು ಹೊಟ್ಟೆ ಸಲಹೆ ಅಂಥೇಳಿ. ಇದೇ ಥರದ ವಿಡಿಯೋಗಳನ್ನು ನೋಡೋ ಸಲಹೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.